ಈ ಭಾರತ ದೇಶದಲ್ಲಿ ಹುಟ್ಟಿ ಈ ಭಾರತ ದೇಶದ ಮಣ್ಣಲ್ಲಿ ಬೆಳೆದು ಇಲ್ಲಿನ ಜಲ, ನೆಲ, ಫಲ.
ಹಿಂದೆ ಹಿಂದೆ ನಿಂತಂತ ಎಲ್ಲ ನನ್ನ ಸ್ನೇಹಿತರು, ಕಾರ್ಯಕರ್ತರು ನಮಸ್ಕಾರ. ಇಲ್ಲಿರುವಂತ ಎಲ್ಲ ಕಾರ್ಯಕರ್ತರು, ನಾವು ಸುಮ್ಮನೆ ಮೇಲ್ಗಡೆ ಕಾಣೋಣ ಅಂತ ಮ್ಯಾಲೆ ನಿಂತಿದ್ದೀವಿ ಅಷ್ಟೇ. ಈಗೆಲ್ಲ ಕಾರ್ಯಕರ್ತರು, ನೀವು ಒಂದು ನಾವು ಒಂದೇ, ನೀವಿಲ್ಲ ಅಂದ್ರೆ ನಾವಿಲ್ಲ, ನಾವಿಲ್ಲ ಅಂದ್ರೆ ನೀವಿಲ್ಲ. ಸೊ ನೀವಿಲ್ದೆ ನಮ್ದು ಬದುಕಿಲ್ಲ. ಎಲ್ಲ ಬಂಧುಗಳೇ, ಗಾಡಿ ನಿಲ್ಸೋನೆ, ಯಾಕಲ್ಲಿಗೆ ಎತ್ಕೋದೇ ಒಳ್ಳೆ ನಿಲ್ಸೋನೆ, ಗಾಡಿ ನಿಲ್ಸೋಣ ಒಂದು ನಿಮಿಷ, ಲೈಟ್ ಬಿಡ್ಲಿಲ್ಲ ಜನ ಮೇಲೆ, ಹೊಸ ಮಕ್ಕಗಳು ನೋಡ್ಕೋಬೇಕು ನಾನು. ಯಾರ್ಯಾರು ಎಲೆಕ್ಷನ್ ಬಂದವ್ರೆ ನಿಂತವ್ರೆ ಅಂತ ಹೊಸ ಮಕ ನೋಡ್ಕೋಬೇಕು ನಾನು. ಮಕ್ಕಗಳು ಕಾಣ್ತಾವೆ ಈಗೆಲ್ಲ. ನೋಡು ಏನಿದೆಯಾ ಬಂಧುಗಳೇ, ಆಯ್ತು ಬಿಡ, ಏನ್ ವಿಸ್ಕಿ ಕೊಡ್ತಾ ಇದ್ದೆ ಅವ್ನಿಗೆ, ಕುಡಿಯಲ್ಲ ಅವ್ನು. ಬಂಧುಗಳೇ, ಇವತ್ತು ನಾನು 6 ಗಂಟೆಗೆ ಬರ್ಬೇಕಾಗಿತ್ತು. ನಾನು ಬೆಳಗಿನ ಜಾವ 3 ಗಂಟೆಗೆ 4 ಗಂಟೆಗೆ ಬಳ್ಳಾರಿಯಿಂದ ಬಂದೆ. 11 ಗಂಟೆಗೆ ಶಿಡ್ಲಘಟ್ಟಕ್ಕೆ ಹೋಗಿ ಅಲ್ಲಿಂದ ದೊಡ್ಡಬಳ್ಳಾಪುರ, ವಿಜಯಪುರ ಮುಗಿಸಿ ಇಲ್ಲಿಗೆ ಬರೋದಕ್ಕೆ ಬಹಳ ತಡವಾಗಿ ಬಂದಿದ್ದೇನೆ, ತಾವೆಲ್ಲ ಕ್ಷಮಿಸ್ಬೇಕು. ನೆಲಮಂಗಲ ಕೂಡ ಮುಗಿಸಿ ಇಲ್ಲಿಗೆ ಬಂದಿದ್ದೇನೆ. ಇಷ್ಟು ಪ್ರೀತಿ ವಿಶ್ವಾಸ. ಮೊದಲು ನಿಮ್ಮೆಲ್ಲರೂ ಕೂಡ ನಾನು ನಿಮಗೆ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಕಾರಣ ಏನಪ್ಪಾ ಅಂದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಮಿತ್ರರಾದ MBT Nagaraj ಅವ್ರನ್ನ ಮೂರನೇ ಬಾರಿಗೆ ನೀವು ವಿಧಾನಸೌಧಕ್ಕೆ ಕಳಿಸ್ಕೊಟ್ಟಿದ್ದೀರಿ. ನಾನು ಬಂದು ಇದೇ ಸರ್ಕಾರ ಬಂದು ಕೊನೆಯ ಭಾಷಣ ಮಾಡ್ಬಿಟ್ಟು ಹೋಗಿದ್ದೆ. ನೀವೆಲ್ಲ ಸೇರಿ ಆಶೀರ್ವಾದ ಮಾಡಿ ಈ ಸರ್ಕಾರ ರಚನೆ ಮಾಡ್ಲಿಕ್ಕೆ ತಾವೆಲ್ಲ ಸಹಾಯ ಮಾಡಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರೂ ಕೂಡ 1 ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲು ಬಯಸ್ತೇನೆ. ನಾವು 112 ಸೀಟ್ ನಾವು ಗೆಲ್ಲಿಲ್ಲ, 13 ಸೀಟ್ ಗೆಲ್ಲಿಲ್ಲ. ಆದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಜಾತ್ಯತೀತ ತತ್ವ ಉಳಿಸ್ಕೊಳ್ಬೇಕು ಅಂತೇಳಿ ನಾವು ಜನತಾ ದಳದವರು ಇಬ್ಬರು ಬಡದಾಡ್ಕೊಂಡು ಇದ್ದೋ. ಆದ್ರೆ ಒಗ್ಗಟ್ಟಿನಿಂದ ಇವತ್ತು ಬಿಜೆಪಿನ ದೂರ ಇಡಬೇಕು ಅಂತೇಳಿ ಸರ್ಕಾರನ ನಾವು ರಚನೆ ಮಾಡಿದ್ವು.
ಇಡೀ ದೇಶದ ಮುಖ್ಯಮಂತ್ರಿಗಳೆಲ್ಲ ಬಂದಿದ್ರು, ನಾಯಕರುಗಳೆಲ್ಲ ಬಂದಿದ್ರು. ನಮ್ಗೆ ಹೇಳಿದ್ರು, ಇಲ್ಲ ಸಾಕು ಜಗಳ, ದೇಶ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ, ನಿಮ್ಮ ಎಲ್ಲ ಜಗಳಗಳೆಲ್ಲ ದೂರ ಮಾಡಿ ಈ ದೇಶ ಉಳಿಸ್ಬೇಕು, ಈ ದೇಶ ಬಹಳ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತೇಳಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ನಮ್ಗೆ ದೀಕ್ಷೆ ಕೊಟ್ರು. ಆ ದೀಕ್ಷೆ ಪ್ರಕಾರ ನಾವೆಲ್ಲ ಸೇರಿ ಆಯ್ತಪ್ಪ, ನಾವು ಸೋತ್ರು ಚಿಂತೆ ಇಲ್ಲ, ನಂಬರ್ ಕಡಿಮೆ ಆದ್ರೂ ಚಿಂತೆ ಇಲ್ಲ, ಕುಮಾರಸ್ವಾಮಿ ನೀನೇ ಮುಖ್ಯಮಂತ್ರಿ ಆಗಪ್ಪ, ನಿನ್ಗೆ ಬೆಂಬಲವನ್ನು ಕೊಡ್ತೇವೆ ಅಂತೇಳಿ ನಾವು ಕುಮಾರಸ್ವಾಮಿ ಅವರ ನಾಯಕತ್ವದ ಸರ್ಕಾರ ನಾವೆಲ್ಲ ಸೇರಿ ರಚನೆ ಮಾಡ್ತೀವಿ. ಇವತ್ತು ಬಿಜೆಪಿಯವರು ಪ್ರಣಾಳಿಕೆ ನೀಡಿದ್ದಾರೆ, ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ಅಂತ. 5 ವರ್ಷ ಅಧಿಕಾರ ಇತ್ತಲ್ಲ, ಒಂದಿನ ರಾಮನ ವಿಚಾರ ಮಾತಾಡ್ಲಿಲ್ಲ. ರಥಯಾತ್ರೆ ಮಾಡಿದ್ರಲ್ಲ ಅದ್ವಾನಿ ರಥಯಾತ್ರೆ ಮಾಡಿದ್ರಲ್ಲ ರಾಮಂದಿರ ಕಟ್ಸ್ತೀನಿ ಅಂತ, ಏನಾದ್ರು ಅದ್ವಾನಿ ಅವರು? ಮುರಳಿ ಮನೋಹರ್ ಜೋಶಿ ಏನಾದ್ರು? ಉಮಾಭಾರತಿ ಏನಾದ್ರು? ಯಶವಂತ್ ಸಿಂಗ್ ಏನಾದ್ರು? ಯಶವಂತ್ ಸಿನ್ಹಾ ಏನಾದ್ರು? ಎಲ್ಲರಿಗೂ ರೆಸ್ಟ್ ತಗೊಂಡಂಗೆ ಯಡಿಯೂರಪ್ಪರು ಕೂಡ ಎಲೆಕ್ಷನ್ ಆದ್ಮೇಲೆ ರೆಸ್ಟ್ ತಗೊಳ್ಳೋದು ಗ್ಯಾರಂಟಿ. ಆದ್ರಿಂದ ಯಡಿಯೂರಪ್ಪನ ಬಿಡಿ, ಯಡಿಯೂರಪ್ಪನಿಗೆ ನೀನು ಆಗುದಿಲ್ಲ. ಪಾಪ ಏನೋ ಪ್ರಯತ್ನ ಬೇಕಾದ್ರೆ ಇವತ್ತು ಬರೆದು ಮಡಿಕೊಳ್ಳಿ, ಚೀಟಿಲಿ ಬರೆದು ಮಡಿಕೊಳ್ಳಿ, ಪೇಪರ್ ಅವರು ಬರೀಲಿ. ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪನವ್ರು ಗೆಲ್ಲೋದು ಸತ್ಯ. ಈ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸೀಟು ಜನತಾದಳ ಕಾಂಗ್ರೆಸ್ ಸೇರಿ ಬರ್ತದೆ. ಸಿಂಗಲ್ ಡಿಜಿಟ್ಗೆ ಬಿಜೆಪಿ ನಿಂತ್ಕೊಳ್ತದೆ ಅಲ್ಲವೇ? ಈಗ ಹೋದ್ ಸತಿ ಟ್ರಯಾಂಗಲ್ ಫೈಟ್ ಇತ್ತಪ್ಪ. ಮೊಯ್ಲಿ ಕುಮಾರಸ್ವಾಮಿ 2 ಲಕ್ಷ ಚಿಲ್ಲರೆ ಓಟ್ ತಗೊಂಡ್ರು, ಬಚ್ಚೇಗೌಡರು ಒಂದ ಸೋತ್ರು, JDS vote JDS ಹೋಯ್ತು. ಈಗ 7 ಜನ MLAಗಳಿದ್ದೀವಿ ನಾವು, 7 ಜನ ದಳ ಕಾಂಗ್ರೆಸ್ ಸೇರಿ 7 ಜನ MLA ಇದ್ದೀವಿ. 2 ಜನ ಮಂತ್ರಿ ಮಾಡಿದೀವಿ ನಾವು, ಅಧಿಕಾರ ಕೊಟ್ಟಿದ್ದೀವಿ, ಅಭಿವೃದ್ಧಿ ನೋಡ್ತಾ ಇದ್ದೀವಿ. ಯಲಹಂಕ ಒಂದು ಬಿಟ್ರೆ ಇನ್ನೆಲ್ಲೂ ಇಲ್ಲ. ಅದ್ ಹೆಂಗ್ರಿ ಗೆಲ್ಲಕ್ ಸಾಧ್ಯ? ಯಾವ ರೀತಿ ಗೆಲ್ಲಕ್ ಸಾಧ್ಯ? ವೀರಪ್ಪ ಮೊಯ್ಲಿ ಗೆದ್ರೆ ಸೆಂಟ್ರಲ್ ಅಲ್ಲಿ ಮಿನಿಸ್ಟ್ರು, ಬಚ್ಚೇಗೌಡರು ಗೆದ್ರೆ ಮಿನಿಸ್ಟರ್ ಆಯ್ತದ? ಪಾಪ ಸದಾನಂದಗೌಡರ ಪರಿಸ್ಥಿತಿ ಏನಾಯ್ತು? ರೈಲ್ವೆ ಮಂತ್ರಿಯಿಂದ ಕೆಳಗಿಳಿಸಿದ್ರು, ಲಾ ಮಿನಿಸ್ಟರ್ ಇಂದ ಕೆಳಗಿಳಿಸಿದ್ರು, ಆಮೇಲೆ ಏನೋ ಸ್ಟ್ಯಾಟಿಸ್ಟಿಕ್ಸ್ ಮಂತ್ರಿ. ಪಾಪ ಹಣ ಇದ್ದೀರಿ.
ಒಳ್ಳೆ ರಸ್ತೆಗಳಾಗಿದೆ, ಒಳ್ಳೆ ರಸ್ತೆಗಳಾಗಿದೆ, ಒಳ್ಳೆ ಉದ್ಯೋಗ ಕಾರ್ಖಾನೆಗಳು ಬಂದಿವೆ. ಈ ಭಾಗಕ್ಕೆ ಕುಡಿಯೋ ನೀರು, ಅಂತರ್ಜಲ ಹೆಚ್ಚುವಂತದ್ದು ಇವೆಲ್ಲ ಕೂಡ ಇವತ್ತು ಆಗಿದೆ. ಹಿಂದೆ ಕೆರೆ ತುಂಬಿಸೋದು ಎಲ್ಲ ಆಗಿದೆ. ಹಿಂದೆ UPA ಸರ್ಕಾರ ಇತ್ತು. ಮೊಯ್ಲಿ ಅವರು ಇಲ್ಲಿ ಮಂತ್ರಿ ಆಗಿದ್ರು. ಮೊಯ್ಲಿ ಮಂತ್ರಿ ಆಗಿದ್ದಾಗ ದೇವನಹಳ್ಳಿ ರೋಡ್ ಆಯ್ತು, ಯಾವುದು ದೇವನಹಳ್ಳಿ ಏರ್ಪೋರ್ಟ್ ರೋಡ್ ಆಯ್ತು, ಫ್ಲೈಓವರ್ ಆಯ್ತು, ನೆಲಮಂಗಲ ರೋಡ್ ಆಯ್ತು. ಈ ರೋಡ್ ಅವರು ಮುನಿಯಪ್ಪ ಸೇರಿ ಈ ರೋಡ್ ಮಾಡಿಸಿದ್ರು. ಅಲ್ಲಿ ಹೊಸ ರೋಡ್ ಆಯ್ತು. ಇಂಥದ್ದು ಒಂದು ಕೆಲಸ ಬಿಜೆಪಿ ಅವರು 5 ವರ್ಷ ಅಧಿಕಾರದಲ್ಲಿ ಇದ್ರಲ್ರಿ ಮೊನ್ನೆ, ಯಾವ್ದಾದ್ರು ಒಂದು ಕೆಲಸ ಬೆಂಗಳೂರಿಗೆ ಏನಾದ್ರು ಆಗಿದೆಯೇನ್ರಿ? ಒಂದು ಕೆಲಸ ಇಲ್ಲ. ಯುವಕಂಗೂ ಅನುಕೂಲ ಇಲ್ಲ. ಏನೋ ಹೊಸದಾಗಿ ಏನಾದ್ರು ಉದ್ಯೋಗ ಸೃಷ್ಟಿಯಾಗಿದೆ ಅಂದ್ರೆ ಆ ಸದಾನಂದ ಗೌಡ ಆ ಇವ್ರು ಅಮಿತ್ ಶಾ ಹೇಳ್ತಾರೆ ಪಕೋಡ ಮಾರ್ರಿ ಅಂತ. ಪಕೋಡ ಮಾರ್ರಿ, ಇವನ್ ಪಕೋಡ ಮಾರಕ್ಕೆ ವಡೆ ಮಾರಕ್ಕೆ ಇವನ್ ಕೇಳ್ಬೇಕೇನ್ರಿ? ಇವನ್ ಕೇಳ್ಬೇಕಾಗಿಲ್ಲ. ನೀನ್ ಗೌರ್ಮೆಂಟ್ ಕೆಲಸ ಕೊಡಿಸ್ಬೇಡ ಕಾರಣ ಪ್ರೈವೇಟ್ ಫ್ಯಾಕ್ಟ್ರಿಗಳನ್ನ ಮಾಡಿಸಿ ಉದ್ಯೋಗ ಸೃಷ್ಟಿ ಮಾಡಿ ಮಾಡು ಅಂತ ಹೇಳಿದ್ರೆ ಇವತ್ತು ಪಕೋಡ ಮಾರು ಅಂತ ಹೇಳ್ತಾರೆ. ಇಲ್ಲ, ಉದ್ಯೋಗನೂ ಇಲ್ಲ, ಓನ್ಲಿ ರೈತರ ಸಾಲ ಮನ್ನಾನೂ ಇಲ್ಲ. ಕುಮಾರಸ್ವಾಮಿನೇ ಬರ್ಬೇಕಾಯ್ತು, ಸಿದ್ದರಾಮಯ್ಯನೇ ಬರ್ಬೇಕಾಯ್ತು ಈ ರೈತರಿಗೋಸ್ಕರ ಸಹಾಯ ಮಾಡ್ಲಿಕ್ಕೆ. ಇಲ್ಲೇ ನಮ್ಮ ಯಾರು ಬಡವರಿದ್ದಾರೆ, ಆ ಬಡವರಿಗೆ 5 ಕೋಟಿ ಜನರಿಗೆ ಈ ದೇಶದಲ್ಲಿ 6,000 ರೂಪಾಯಿ ತಿಂಗಳಿಗೆ ನೇರವಾಗಿ ಅಕೌಂಟ್ಗೆ ಹಾಕ್ತೀನಿ, 72,000 ರೂಪಾಯಿ ಹಾಕ್ತೀನಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಇವತ್ತು ಹೇಳಿದ್ದಾರೆ. ನಿಮ್ಗೋಸ್ಕರ ಸೇರಿದ್ದೀನಿ. ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು, ಈಗೇನೋ ರಾಮನಗರ ಜಿಲ್ಲೆ ಅಂತ ಆಗಿರ್ಬೋದು. ನಿಮ್ಮ ಎಣ ಹೊರವನು ನಾನೇ, ನಿಮ್ ಪಲ್ಲಕ್ಕಿ ಹೊರವನು ನಾನೇ. ನಿಮ್ಮ ಸೇವೆ ಮಾಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ಯಾವತ್ ಬೇಕಾದ್ರೂ ಬನ್ನಿ. MTB ನಾಗರಾಜ್ ಅವ್ರಿಗೆ ನಾನು ಮಂತ್ರಿ ನಿಂತ್ಕೊಂಡು ಹೋರಾಟ ಮಾಡಿ ನಾಗರಾಜ್ ಅವ್ರಿಗೆ ಮಂತ್ರಿ ಕೊಡ್ಲೇಬೇಕು ಅಂತ ಹೋರಾಟ ಮಾಡಿ ಮಂತ್ರಿಗಿರಿಯನ್ನ ಕೊಡ್ಲಿಕ್ಕೆ ನಾನು ನಿಂತ್ಕೊಂಡಿದ್ದೀನಿ. MLA ಬಿಡಿ, MLA ನಾನು ಕೃಷ್ಣ ಸಾಹೇಬ್ರು ಈಗ ತೀರ್ಮಾನ ಮಾಡ್ದು. ನಾನು ಕೃಷ್ಣ ಲಿಂಗಪ್ಪನವರು, ನಮ್ಮ ಇವರು, ನಮ್ಮ ಕೃಷ್ಣಪ್ಪ, ನಮ್ಮ ರೇವಣ್ಣ ಎಲ್ಲ ಸೇರಿ MLA ಮಾಡ್ದು. ಈಗ ಮಂತ್ರಿ. ನಿಮ್ ಋಣ ತೀರ್ಸ್ತಾರೆ. ಒಬ್ಬನ್ ತಾವೆಲ್ಲ ಲಂಚ ಇಸ್ಕೊಂಡಿದಾರಂದ್ರೆ, ಒಬ್ಬರ ಮೇಲೆ ಕೇಸ್ ಹಾಕ್ಸಿದಾರಂದ್ರೆ, ದೌರ್ಜನ್ಯ ನಡೀತಾ ಇದೆ ಅಂದ್ರೆ, ಕೊಲೆಗಳೇನಾದ್ರು ನಡೀತಾ ಇದೆಯಂದ್ರೆ, ಒಂದು ಶುದ್ಧವಾದಂತ ರಾಜಕಾರಣ, ಜಾತಿ ಮತ ನಡೀತಾ ಇದೆಯನ್ರಿ? ಏನಿಲ್ಲ. ದಯವಿಟ್ಟು ನಿಮ್ಮನ್ನ ದಬ್ಬಾಳಿಕೆ ಏನೋ ನಡೀತಾ ಇದೆಯನ್ರಿ?
ದೌರ್ಜನ್ಯ ನಡೀತಾ ಇದೆಯೇನ್ರಿ? ಯಾರ ಕಬಳಿಕೆ ನಡೀತಾ ಇದೆಯೇನ್ರಿ? ಒಗ್ಗಟ್ಟಿನಿಂದ ನಿಮ್ಮ ತೆಗೆದುಕೊಂಡು ಹೋಗುವಂತದ್ದು ಕಷ್ಟಪಟ್ಟು ದುಡ್ದು ಅವ್ರ ಮನೆ ದುಡ್ಡನ್ನ ಖರ್ಚು ಮಾಡಿಕೊಂಡು ರಾಜಕಾರಣ ನಿಮ್ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಸೇರಿ ಈ ದೇಶಕ್ಕೆ ಸಂವಿಧಾನ ಉಳಿಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಬಿಜೆಪಿಯವರು. ಅವಕಾಶ ಕೊಡಕ್ ಸಾಧ್ಯನಾ? ಸಾಧ್ಯ ಇಲ್ಲ. ಭಾರತಕ್ಕೆ ಇವತ್ತು ಏನಾದ್ರು ಬಂದಿದ್ರೆ ವೀರಪ್ಪ ಮೊಯ್ಲಿ, ಈ ಸೇತುವೆ ಬಂದಿದ್ರೆ ವೀರಪ್ಪ ಮೊಯ್ಲಿ, ಈ ಬೆಂಗಳೂರಿಗೆ ನೆಲಮಂಗಲ ರಸ್ತೆ ಬಂದಿದ್ರೆ ವೀರಪ್ಪ ಮೊಯ್ಲಿ, KC valley ಬಂದಿದ್ರೆ ವೀರಪ್ಪ ಮೊಯ್ಲಿ. ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ ಸಾಧ್ಯ. ಸಿದ್ದರಾಮಯ್ಯನವರ ಸರ್ಕಾರ, ಈ DK Shivakumar ಇರುವಂತ ಸರ್ಕಾರ, ಕುಮಾರಸ್ವಾಮಿ ಸರ್ಕಾರ, ದೇವೇಗೌಡ ಸರ್ಕಾರ ಎಲ್ಲ ಸೇರಿ ನಿಮ್ಗೆ ಆಶೀರ್ವಾದ ಮಾಡಿ ನಿಮ್ ಜೊತೆ ಇರ್ತೇವೆ. ದಯವಿಟ್ಟು ತಾವೆಲ್ಲ ವೀರಪ್ಪ ಮೊಯ್ಲಿ ಅವರ ಹಸ್ತದ ಗುರುತಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ನಾನು, ರವಿ ಅವರು, ಎಲ್ಲ ಮುಖಂಡಗಳೆಲ್ಲ ನಿಮ್ ಮುಂದೆ ನಿಂತಿದ್ದೇವೆ. ಎಲ್ಲರಿಗೂ ನಮಸ್ಕಾರ.